ಹಿಂದೂ ಧರ್ಮನ ಹೊಡಿತಕ್ಕಂಥ ಕೆಲಸ ಕೂಡ ಈ ಗಣತಿಯಿಂದ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿನ್ನೆ ಚಲವಾದಿ ಸ್ವಾಮೀಜಿ ಹೇಳಿದ್ದಾರೆ ಬೌದ್ಧ ಧರ್ಮ ಬರ್ಸ್ಬೇಕು.
ಬಹುತೇಕ ಅವರು ಬೌದ್ಧ ಧರ್ಮದಲ್ಲಿ ಇರ್ಬೋದು, ಹಾಗಾಗಿ ಅವರು ಬರ್ಸಿರ್ಬೋದು. ಆದರೆ ಇಡೀ ನೋಡಿ, ಯಾರೆಲ್ಲ ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸ್ತಾ ಇದ್ ಅಂತ ಹೇಳ್ತಾ ಇದ್ದಾರಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭಾ ಆಗಲಿ ಮತ್ತು ಎಲ್ಲ ಮಠಾಧೀಶರು ಈ ಒಂದನ್ನು ಏನು ಹೇಳಕತ್ತಾರೆ, ಧರ್ಮ ಕಾಲಂನಲ್ಲಿ ಹಿಂದೂ ಅಂತಲೇ ಬರ್ಸಂತ ಹೇಳ್ತಾರೆ. ಕೆಳಗಡೆ ನಿಮ್ಮ ನಿಮ್ಮ ಉಪಜಾತಿ ಅಂತ ಬರ್ಸ್ಬೇಕಂತ ಹೇಳ್ತಾ ಇದ್ದಾರೆ. ಅದು ನಮಗೆ ಭಾಳ ಖುಷಿ. ಈ ವಿಚಾರದಲ್ಲಿ ಕೂಡ ನಾವು ಏನು ಆರಂಭದಲ್ಲಿ ಹೇಳಿದ್ವಿ, ಗಟ್ಟಿಯಾಗಿ ಹಿಂದೂ ಅಂತಲೇ ಹೇಳಬೇಕು ಅಂತ. ಯಾವತ್ತು ನಮಗೆ ಮಾನ್ಯತೆ ಸಿಗುತ್ತೆ, ಮಾನ್ಯತೆ ಸಿಕ್ಕಿದ ಮೇಲೆ ನಾವು ಅದನ್ನು ಹೇಳೋಣ. ಈಗ ನಿಮ್ಮ ತಂದೆ, ನೀವು ಇರುವುದ ತಂದೆಯ ಅಡ್ರೆಸ್ನಲ್ಲಿ, ಆ ಅಡ್ರೆಸ್ಸನ್ನು ನಿಮಗೆ ಅಡ್ರೆಸ್ ಕೊಡ್ಬೇಕು, ನಾವು ಬೇರೆ ಕೊಡೋಕ್ಕಾಗಲ್ಲ. ಈಗ ನಿಮಗೆ ಸ್ವಂತ ಅಡ್ರೆಸ್ಸೇ ಇಲ್ಲ, ಅಡ್ರೆಸ್ ಇಲ್ಲದೆ ಅಡ್ರೆಸ್ ಹೆಂಗೆ ಕೊಡೋಕ್ಕಾಗ್ತತೆ? ಇವತ್ತು ನಾವು ತಂದೆಯ ಮನೇಲಿ, ತಂದೆ ಅಂತ ಯಾರಪ್ಪ, ನಮ್ಮ ಹಿಂದೂ, ಅಲ್ಲೇ ಇದೀವಿ ನಾವು. ಹಾಗಾಗಿ ಅದನ್ನೇ ಬರ್ಸ್ಬೇಕು. ಯಾವತ್ತು ಮಾನ್ಯತೆ ಸಿಗುತ್ತೋ, ಮಾನ್ಯತೆ ಸಿಕ್ಕ ಮೇಲೆ ಬರ್ಸೇ ಬರ್ಸೋಣ. ಹಿಂದೆ ಹಿಂದೂ ಜೈನ್ ಅಂತ ಬರ್ಸ್ತಾ ಇದ್ರು, ಹಿಂದೂ ಸಿಖ್ ಅಂತ ಬರ್ಸ್ತಾ ಇದ್ರು. ಯಾವಾಗ ಅವ್ರಿಗೆ ಮಾನ್ಯತೆ ಸಿಕ್ತು, ಸಿಖ್ ಅಂದವ್ರಲ್ಲಿ ಸಿಖ್ ಧರ್ಮದಲ್ಲಿ ಹೋದ್ರು, ಜೈನ್ ಅಂದವ್ರಲ್ಲಿ ಜೈನ ಅಂತ ಹೋದ್ರು. ಹಾಗಾಗಿ ನಾವೆಲ್ಲ ಹಿಂದೂಗಳನ್ನ ಬರ್ಸ್ಬೇಕು. ಇದ್ರ ಹಿಂದೆ ಒಂದು ಬಹಳ ದೊಡ್ಡ ಷಡ್ಯಂತ್ರ ಇದೆ, ಹಿಂದೂಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅಂತ. ಇದು ಕೇವಲ ರಾಜ್ಯಕ್ಕೆ ಸೀಮಿತ ಅಲ್ಲ, ಇದು ರಾಷ್ಟ್ರಕ್ಕಂತಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಡೀ ಜಗತ್ತಿನಲ್ಲಿ ಎಲ್ಲರೂ ಹಿಂದೂ ಹಿಂದೂ ಅಂತ ಹಿಂದೂ ವಿಚಾರಧಾರೆಗಳಿಗೆ ಮೊರೆ ಹೋಗ್ತಾ ಇದ್ದಾವೆ. ಇಲ್ಲಿರುವಂತಹ ವೈವಿಧ್ಯತೆ, ಇಲ್ಲಿರುವಂತಹ ವಿಶೇಷ ವಿಶೇಷತೆ, ಅದು ಯೋಗ ಇರ್ಬೋದು, ಆಧ್ಯಾತ್ಮ ಇರ್ಬೋದು. ಭಾರತೀಯ ಸಾವಿರ ಸಾವಿರ ಜನ ಗುರುಗಳು, ಆಧ್ಯಾತ್ಮಿಕ ಗುರುಗಳು ಎಲ್ಲ ಜಗತ್ತುಂಬೆಲ್ಲ ಹಿಂದುತ್ವವನ್ನು ಬಿತ್ತಾ ಇದ್ದಾರೆ. ಯೋಗ ಆಗಲಿ, ಮೆಡಿಟೇಷನ್ ಆಗಲಿ, ಎಲ್ಲ ಧ್ಯಾನಕ್ಕೆ ವಿಚಾರಗಳಾಗಲಿ, ಎಲ್ಲ ಕಡೆಗೆ ಈಗ ಹಿಂದುತ್ವ ಬೆಳೀತಾ ಇದೆ. ನೀವು ಅಮೇರಿಕಾ ದೇಶದಲ್ಲಿ ಪ್ರತಿ ಹತ್ತು ಕಿಲೋಮೀಟರ್ ಸಿಟಿಗಳಲ್ಲಿ, ನಾನು ನ್ಯೂಯಾರ್ಕ್ ಅನ್ನುವಂಥ ಸಿಟಿಗಳಲ್ಲಿ ಪ್ರತಿ ಹತ್ತು ಕಿಲೋಮೀಟರ್ ಒಂದು ಹಿಂದೂ ದೇವಸ್ಥಾನ ಆಗ್ತಾ ಇದೆ. ಅಲ್ಲಿ ಚರ್ಚ್ಗಳೆಲ್ಲ ಮುಚ್ಚಾಕ್ತಾ, ನಮ್ಮ ಪುತ್ತಿಗೆ ಸ್ವಾಮೀಜಿಯವರು, ಉಡುಪಿ ಪುತ್ತಿಗೆ ಸ್ವಾಮೀಜಿಯವರು ಚರ್ಚ್ಗಳನ್ನು ಖರೀದಿ ಮಾಡಿ ಅಲ್ಲಿ ದೇವಸ್ಥಾನ ಕಟ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಹಾಗಾಗಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರೆ ಎಲ್ಲೋ ಒಂದು ಕಡೆಗೆ ಭಯ ಕಾಡ್ತಾ ಇದೆ ಕೆಲವರಿಗೆ. ಇವತ್ತು ನೀವು ಲಂಡನ್ಗೆ ಹೋಗಿ, ಅಲ್ಲಿ ಇಸ್ಲಾಮಿಕರ ಬಹಳ ಹೆಚ್ಚಾಗಿ ಬೆಳೀತಾ ಇದೆ ಅಲ್ಲಿ. ಇವತ್ತು ಲಂಡನ್ ಮೇಯರ್ ಇಸ್ಲಾಮರಾಗಿದ್ದಾರೆ. ಇಡೀ ಯುರೋಪ್ ಗಡಗಡ ನಡುಗ್ತಾ ಇದೆ. ಅಲ್ಲಿ ಮೂಲ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದೆ. ಆ ದೃಷ್ಟಿಯಿಂದ ಅದೇ ರೀತಿ ಹಿಂದುತ್ವ ಅದ್ಭುತವಾಗಿ ಬೆಳೀತಾ ಇದೆ. ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆದಮೇಲೆ ಕಳೆದ ಹತ್ತು ಹನ್ನೊಂದು ವರ್ಷಗಳಲ್ಲಿ ಇಡೀ ಜಗತ್ತು ಹಿಂದುತ್ವವನ್ನು ಒಪ್ಕೋತಾ ಇದೆ. ಸಾವಿರ ಸಾವಿರ ದೇವಸ್ಥಾನಗಳು ಎದ್ದು ನಿಲ್ತಾ ಇರೋದ್ರಿಂದ ಒಂದೆಲ್ಲೇ ಒಂದು ಕಡೆಗೆ ಆತಂಕ ಆರಂಭವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹಿಂದೂ ಹಿಂದೂ ಅಂತಲೇ ಬರ್ಸ್ಬೇಕು.
Okay, thank you.
Okay.